ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ಸಂಚಿಕೆಯಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ಕೊಚ್ಚಿ ತಂತ್ರಜ್ಞಾನ ಸಂಸ್ಥೆಯ ಕಾರ್ಯಚಟುವಟಿಕೆಗಳು ಈ ಕುರಿತು ಸಂಸ್ಥೆಯ ತರಬೇತಿ ಅಭಿವೃದ್ಧಿ ಅಧಿಕಾರಿ Sarthak Kiribhaga ಇವರೊಂದಿಗೆ ಸಂದರ್ಶನ ಕೇಳಿ. ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ Sarthak Kiribhaga ಅವರೇ.
ನಮಸ್ತೆ ಸರ್.
ಕರುನಾಡು ಕಲ್ಪವೃಕ್ಷ ಸರಣಿ ಕಾರ್ಯಕ್ರಮದ ಹಿಂದಿನ ಸಂಚಿಕೆಯಲ್ಲಿ ನೀವು ಭಾಗವಹಿಸಲು ಬಂದಿದ್ದೀರಾ, ನಿಮಗೆ ಸ್ವಾಗತ. ನಿಮ್ಮ ತೆಂಗು ಅಭಿವೃದ್ಧಿ ಮಂಡಳಿಯ ತಂತ್ರಜ್ಞಾನ ಸಂಸ್ಥೆ coconut development board training centre ಇತ್ತೀಚೆಗೆ ಹೆಚ್ಚು ಪ್ರಚಲಿತದಲ್ಲಿದೆ. ಹಲವಾರು ತರಬೇತಿಗಳನ್ನು ಈ ಒಂದು ಸಂಸ್ಥೆ ನೀಡ್ತಾ ಇದೆ. ಇನ್ನೂ ಹಲವಾರು ಜನರಿಗೆ ತರಬೇತಿಗಳು ಬೇಕಾಗಿದೆ. ಈ ಒಂದು ತಂತ್ರಜ್ಞಾನ ಸಂಸ್ಥೆಯ ಮುಖ್ಯ ಉದ್ದೇಶ ಏನು ಅಂತ ತಿಳಿಸ್ಕೊಡಿ.
ಸರ್, ಇದು ಬಂದು ಎರಡು ಸಾವಿರದ ಮೂರಲ್ಲಿ ಸ್ಥಾಪನೆ ಆಗಿರುವಂಥ ಒಂದು ಸಂಸ್ಥೆ.
ಹ್ಮ್
ತೆಂಗು ಅಭಿವೃದ್ಧಿ ಮಂಡಳಿ ತಾಂತ್ರಿಕ ವಿಭಾಗ ಅಂತಲೇ ಹೇಳ್ಬೋದು ಇದನ್ನು. ತೆಂಗು ಕೊಯ್ಲೋತ್ತರ ಸಂಸ್ಕರಣೆ ಹಾಗೂ ಮೌಲ್ಯವರ್ಧನೆ ಹಾಗೂ ಉದ್ಯಮಶೀಲತೆ ಇವುಗಳನ್ನ ಅಭಿವೃದ್ಧಿಗೊಳಿಸಿ ಪ್ರಚಾರಗೊಳಿಸುವಂಥ ಏಕೈಕ ಸಂಸ್ಥೆ ಇದು.
ತಂತ್ರಜ್ಞಾನವನ್ನು ವರ್ಗಾವಣೆ ಮಾಡುವಂಥದ್ದು. ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಸಂಸ್ಥೆ ಯಾವ್ಯಾವ ಥರದ ಒಂದು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿಕೊಂಡಿದೆ, ಯಾವ ಒಂದು ವಿಷಯಗಳನ್ನು ನೀವು ತರಬೇತುದಾರರಿಗೆ ತಂತ್ರಜ್ಞಾನವನ್ನು ವರ್ಗಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ?
ಟೆಕ್ನಾಲಜಿ ಟ್ರಾನ್ಸ್ಫರ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೇವೆ. ನಮ್ಮಲ್ಲಿ ಒಂದು ಏಳರಿಂದ ಎಂಟು ಪ್ರಾಡಕ್ಟ್ಸ್ಗಳಿದೆ. ಈ coconut ಚಿಪ್ಸು ಒಂದು ಆರು ಡಿಫ್ರೆಂಟ್ ಫ್ಲೇವರಲ್ಲಿ ನಾವು ಡೆವಲಪ್ ಮಾಡಿದ್ದೇವೆ.
ಯಾವ್ಯಾವುದು? ಹ್ಞೂ ಹ್ಞೂ
ಹಾಗೆ coconut ವ್ರ್ಯಾಪ್ಸ್ ಅಂತ ಬರುತ್ತೆ, ಅದು ಮೂರು ಫ್ಲೇವರಲ್ಲಿ ಮಾಡಿದ್ದೇವೆ. ಅದೇ ರೀತಿ tender coconut ice cream, tender coconut ಮತ್ತು coconut ಚಂಕ್ಸ್ ಮಾಡ್ತೇವೆ.
ಹ್ಞೂ
coconut ಮಿಲ್ಕ್ ಬೇಸ್ಡ್ ಯೋಗರ್ಟ್ ಇದೆ.
ಹ್ಞೂ
ಹಾಗೆ coconut ಹಾಸ್ಟರಿಯಂ, ಹಾಸ್ಟರಿಯಂ ಅಂದರೆ ಆಡು ಭಾಷೆಯಲ್ಲಿ ಬೊಂಬು ಅಂತ ಹೇಳ್ತೀವಿ ಅಥವಾ ಹೂವು ಅಂತ ಹೇಳ್ತೀವಿ. ಅಂದರೆ ಅದಲ್ಲೇ ನಾವು ಐಸ್ ಕ್ರೀಮು, ಹಾಸ್ಟೇರಿಯಮ್ಮು, ಹಾಸ್ಟೇರಿಯಂ ಕುಕ್ಕೀಸು ಇನ್ನಿತರ ಪ್ರಾಡಕ್ಟ್ಸ್ಗಳನ್ನ ಮಾಡ್ತೇವೆ.
ಹ್ಞೂ
ಹಾಗೆ ಸ್ವೀಟ್ ಆ್ಯಂಡ್ coconut ಫ್ಲೇಕ್ಸ್ ಅಂತಿದೆ. ಅದೇ ರೀತಿ ಇನ್ನೊಂದು ಪ್ರಚಲಿತವಂಥ ಪ್ರಾಡಕ್ಟ್ ಅಂದರೆ ಫ್ಲೇವರ್ಡ್ coconut ಮಿಲ್ಕ್ ಅಂತ. ಇದೆಲ್ಲ ನಮ್ಮ ಸಂಸ್ಥೆಯೇ ಅಭಿವೃದ್ಧಿಗೊಳಿಸಿದಂಥ ತಂತ್ರಜ್ಞಾನಗಳು.
ನಂತರ ಪ್ರಾಡಕ್ಟ್ ಡೆವಲಪ್ಮೆಂಟ್ ತರಬೇತಿ, ಈ ಒಂದು ವಿಷಯದಲ್ಲಿ ಯಾವ್ಯಾವ ಥರದ ತರಬೇತಿಗಳನ್ನು ಕೊಡ್ತೀರಾ ನೀವು?
ಒಂದು ದಿವಸದ ತರಬೇತಿಯಿಂದ ಹಿಡಿದು ನಾಲ್ಕು ದಿವಸದ ತರಬೇತಿ ನಡೀತದೆ. ನಮ್ಮಲ್ಲಿ ಐದು ಪ್ರಾಡಕ್ಟ್ನ ಹೇಳ್ಕೊಡ್ತೇವೆ. ಈ ಒಂದು ದಿವಸದ ತರಬೇತಿಯಲ್ಲಿ ನಿಮಗೆ ಓವರ್ ಆಲ್ coconut ಏನೇನು ಪ್ರಾಡಕ್ಟ್ಸ್ ಇದೆಯಲ್ಲ, ಚಿಪ್ಸು, ಚಾಕ್ಲೇಟು, ಆಮೇಲೆ coconut ಲೆಮನೇಡ್ ತಂಪು ಪಾನೀಯ, ಅದು coconut ಮತ್ತು ನಿಂಬೆ ಮಿಶ್ರಣ ಹೊಂದಿರುವಂಥ ಪಾನೀಯ ಆಗಿರ್ತದೆ.
ಹ್ಞೂ
ಸೊ ಇದೆಲ್ಲ ಸೇರಿ ಐದು ಪ್ರಾಡಕ್ಟ್ಗಳನ್ನ ನಾವು ಡೆಮಾನ್ಸ್ಟ್ರೇಷನ್ ಅಂತ ಹೇಳ್ಬೋದು. ಆ ಥರ ನಾವು ನಿಮಗೆ ತೋರಿಸ್ತೇವೆ.
ಹ್ಞೂ ನಿಮ್ಮ ಒಂದು ತಂತ್ರಜ್ಞಾನ ಸಂಸ್ಥೆಯಲ್ಲಿ ಅಭಿವೃದ್ಧಿಪಡಿಸಿದಂತಹ ಈ ಒಂದು ತೆಂಗಿನ ಉಪ ಉತ್ಪನ್ನಗಳೇನಿದ್ದಾವೆ ಅವುಗಳ ಗುಣಮಟ್ಟ ಕೂಡ ತುಂಬಾ ಮುಖ್ಯ ಅಲ್ವಾ? ಈ ನಿಟ್ಟಿನಲ್ಲಿ ನೀವು ಯಾವ ಥರದ ತರಬೇತಿಗಳನ್ನು ನೀಡ್ತಾ ಇದ್ದೀರಾ, ವಿಶೇಷವಾಗಿ ತೆಂಗಿನ ಉಪ ಉತ್ಪನ್ನಗಳ ಗುಣಮಟ್ಟವನ್ನು ಪರೀಕ್ಷೆ ಮಾಡುವಂತಹ ಒಂದು ವಿಷಯದಲ್ಲಿ?
ಹಾಂ ಸರ್, ನಮ್ಮಲ್ಲಿ ಗುಣಮಟ್ಟ ಪರೀಕ್ಷೆ ಅಂತ ಒಂದು ಲ್ಯಾಬ್ ಇದೆ.
ಹ್ಮ್
ಕ್ಯೂ ಟಿ ಎಲ್ ಅಂತ ಹೇಳ್ತೀವಿ, ಕ್ವಾಲಿಟಿ ಟೆಸ್ಟಿಂಗ್ ಲ್ಯಾಬ್ರೇಟರಿ ಅಂತ.
ಹ್ಮ್
ಇದು ಬಂದು ಎನ್ ಎ ಬಿ ಎಲ್ ಮಾನ್ಯತೆ ಪಡೆದಿರುವಂಥ ಒಂದು ಲ್ಯಾಬ್ ಆಗಿರ್ತದೆ. ಇಲ್ಲಿ ನಾವು ಕೆಮಿಕಲ್ ಮತ್ತು ಮೈಕ್ರೋಬಯಾಲಜಿ ಅನಾಲಿಸಿಸ್ ಎರಡನ್ನೂ ಮಾಡ್ತೇವೆ.
ಹ್ಮ್
ಹಾಗೆ ಅದೇ ರೀತಿ ಅದನ್ನು ಟ್ರೈನಿಂಗನ್ನು ಕೊಡ್ತೇವೆ.
ಹ್ಮ್
ಇದರಲ್ಲಿ ಒಂದು ವಾರದ ಟ್ರೈನಿಂಗ್ ಮತ್ತು ಎರಡು ವಾರದ ಟ್ರೈನಿಂಗ್ಗಳಿರ್ತದೆ.
ಹ್ಮ್ ಹ್ಮ್ ಈಗ ನಿಮ್ಮಲ್ಲಿ ತರಬೇತಿ ಪಡೆದಂತಹ ತರಬೇತಿದಾರರಿಗೆ ಅವರೊಂದು ಉದ್ದಿಮೆಯನ್ನು ಸ್ಥಾಪನೆ ಮಾಡಬೇಕಂದ್ರೆ ಒಂದು ಆರ್ಥಿಕ ಸಹಾಯ ಕೂಡ ಬೇಕಾಗತ್ತೆ. ಅದ್ರ ಬಗ್ಗೆ ನೀವು ಯಾವ ಥರ ಒಂದು ಕ್ರಮ ಕೈಗೊಂಡಿದ್ದೀರಾ ನೀವು?
ನಮ್ಮಲ್ಲಿ ಈಗ ತೆಂಗು ಉತ್ಪನ್ನಗಳ ಮಾಡಿರುವಂಥ ಇಂಡಸ್ಟ್ರೀಸ್ಗಳು ಅಥವಾ ಯಾವುದೇ ಎಂಟರ್ಪ್ರೈಸಸ್ಗಳಿದ್ರೆ ಟೆಕ್ನಾಲಜಿ ಮಿಷನ್ ಆನ್ coconut ಅಂತ ಒಂದು ಸ್ಕೀಮ್ ಇದೆ ಸರ್.
ಹ್ಞೂ
ಅಲ್ಲಿ ನಾವು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಡ್ತೇವೆ. ತೆಂಗು ಉತ್ಪನ್ನಗಳ ಮಾಡಿರುವಂಥ ಇಂಡಸ್ಟ್ರಿನೇ ಇರಬೇಕು ಅಥವಾ ಯಾವುದೋ ಒಂದು ಕಂಪನಿ ಇರಬೇಕು, ಆ ಬ್ಯಾಂಕ್ ಲೋನ್ ಅಪ್ರೂವ್ ಆಗಿರುವಂಥ ಒಂದು ಕಂಪನಿ ಆಗಿರಬೇಕು.
ಹ್ಞೂ
ಸೊ ಅದಕ್ಕೆ ನಾವು ಸಬ್ಸಿಡಿ ಕೊಡ್ತೀವಿ ಸರ್.
ಸಾರ್ಥಕ್ ಅವರೇ, ತಂತ್ರಜ್ಞಾನ ಸಂಸ್ಥೆ ಇರೋದು ಕೊಚ್ಚಿಯಲ್ಲಿ. ನಮ್ಮ ರಾಜ್ಯದ ಜನರು ಅಷ್ಟೊಂದು ದೂರ ಬಂದು ತರಬೇತಿಗಳನ್ನು ಪಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ಯಾವ ಥರದ ಒಂದು ಕ್ರಮಗಳನ್ನು ಕೈಗೊಂಡಿದ್ದೀರಾ ನಮ್ಮ ರಾಜ್ಯದ ಜನರಿಗಾಗಿ?
ಹಾಂ ಸರ್, ನಮ್ಮಲ್ಲಿ ಹೇಗಂದರೆ ಎರಡು ಬ್ಯಾಚ್ ಮಾಡಿದ್ದೇವೆ.
ಹ್ಞೂ
ಒಂದು ಕೇರಳದ ವಾಸಿಗಳಿಗೆ ಅಥವಾ ಅಲ್ಲೇ ವಾಸವಾಗಿರೋರಿಗೆ ಅವರಿಗೆ ಅಲ್ಲೇ ಆವತ್ತೇ ಕೊಡ್ತೇವೆ.
ಹ್ಞೂ
ಹೊರಗಿನವರಿಗೆ ನಾವು ಇನ್ನೊಂದು ಬ್ಯಾಚ್ ಮಾಡ್ತೇವೆ. ಯಾಕಂದರೆ ಮಾಧ್ಯಮ ನಮ್ಮ ಕಮ್ಯುನಿಕೇಷನ್ ಲ್ಯಾಂಗ್ವೇಜು ಇಂಗ್ಲೀಷ್ ಅಥವಾ ಯಾವ ರೀತಿ ಇದು ಬೇಕೋ ಆ ರೀತಿ ನಾವು ಮಾತಾಡ್ತೇವೆ.
ಹ್ಞೂ ಹ್ಞೂ
ಸೊ ಹೊರಗಿನವರು ಬಂದಾಗ ನಾವು ಅವ್ರಿಗೆ ಸಪ್ರೇಟಾಗಿ ಬ್ಯಾಚ್ ಮಾಡ್ತೇವೆ. ನಾವು ಅದೇ ರೀತಿ ಕರ್ನಾಟಕದಲ್ಲಿ ಕೆ ವಿ ಕೆಗಳಲ್ಲಿ ಹೋಗಿ ಅಥವಾ ಆ ಯೂನಿವರ್ಸಿಟಿಯಲ್ಲಿ ಟ್ರೈನಿಂಗಲ್ಲಿ ಕೊಡ್ತೇವೆ. ನಮ್ಮಲ್ಲಿ ಆ ಥರ ಡಿಮಾಂಡ್ ಇದ್ದಾಗ ಅಥವಾ ನಮಗೆ ರಿಕ್ವೆಸ್ಟ್ ಬಂದಾಗ ನಮ್ಮಲ್ಲೇ ನಾವು ಟ್ರೈನರ್ಸು ನಾವು ಅಲ್ಲಿ ಹೋಗಿ ನಾವು ಟ್ರೈನಿಂಗ್ ಕೊಡ್ತೀವಿ ಸರ್.
ಹ್ಞೂ ಹಾಂ ಹಾಂ ನಿಮ್ಮಲ್ಲಿ ಈ ಒಂದು ತರಬೇತಿ ಶಿಬಿರ ನಡೀಬೇಕಾದ್ರೆ ಇಂತಿಷ್ಟು ಶಿಬಿರಾರ್ಥಿಗಳು ಸೇರಲೇಬೇಕಂತಿದೆಯಾ, ಅಥವಾ ನೀವು ಕನಿಷ್ಠ ಒಂದು ಐದಾರು ಜನ ಇದ್ದರೂ ಕೂಡ ಸಾಕು, ನಾವು ತರಬೇತಿನ ನೀಡ್ತೀವಿ ಅನ್ನೋದಿದೆಯಾ? ಹೇಗೆ ನೀವು ಯೋಜನೆಯನ್ನು ರೂಪಿಸ್ಕೊಂತೀರಾ ಈ ಒಂದು ತರಬೇತಿ ಕಾರ್ಯಕ್ರಮ ನೀಡುವುದಕ್ಕೆ?
ಆ್ಯಕ್ಚುಲಿ ನಮ್ಮಲ್ಲಿ ಏನಿಲ್ಲ ಅಂದರೂ ಮಿನಿಮಮ್ ಹತ್ತು ಜನ, ಏಳರಿಂದ ಎಂಟು ಜನ ಇದ್ದರೆ ನಾವು ಟ್ರೈನಿಂಗ್ಗಳು ಕೊಡ್ತೇವೆ.
ಹ್ಞೂ ಹ್ಞೂ
ಯಾಕಂದರೆ ಬಂದಿರೋರ್ಗೂ ಅದು ಮುಟ್ಟಬೇಕು, ಹಾಗೆ ಮತ್ತು ನಮಗೂ ಕೂಡ ನಾವು ಕಲಿಸಿದ್ದೀವಿ ಅಂತ ಅನ್ನೋ ಇದಿರಬೇಕು,
ಹ್ಞೂ ಅಂದರೆ ಹೆಚ್ಚು ತರಬೇತಾರ್ಥಿಗಳು ಬಂದರೆ ನಿಮ್ಗೆ ಕೂಡ ತರಬೇತಿ ಕೊಡೋದಕ್ಕೆ ಒಂಥರ ಉತ್ಸಾಹ ಇರುತ್ತೆ.
ಒಂದು ಉತ್ಸಾಹ ಇರುತ್ತೆ ಸರ್.
ಹಾಂ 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 ಈಗ ತರಬೇತಿ ಪಡ್ಕೋಬೇಕಂದ್ರೆ ಇಂತಿಷ್ಟು ವಿದ್ಯಾಭ್ಯಾಸ ಇರಬೇಕು ಅಂತ ಏನನ್ನ ಇದೆಯಾ?
ಹಾಗಾಗಿ ಓದಲಿಕ್ಕೆ ಬರಲಿಕ್ಕೆ ಗೊತ್ತಿದ್ರೆ ಸಾಕು ಸರ್.
ಹ್ಞೂ ವಯೋಮಿತಿ
ಹದಿನೆಂಟು ವರ್ಷದಿಂದ ಮೇಲ್ಪಟ್ಟವರಾಗಿದ್ದರೂ ತೊಂದರೆ ಇಲ್ಲ. ಒಂದು ಏನಿಲ್ಲ ಅಂದರೂ ಅರವತ್ತು ವರ್ಷದೊಳಗೆ, ಐವತ್ತು ನಲವತ್ತೈದು ವರ್ಷದೊಳಗೆ ತೊಂದರೆ ಇಲ್ಲ. ವಯೋಮಿತಿ ಆ ಥರ ಏನು ನಾವು ನಿಗದಿ ಮಾಡಿಲ್ಲ, ಎಲ್ರಿಗೂ ಕೊಡ್ತೀವಿ ಸರ್.
ಪುರುಷ ಸ್ತ್ರೀಯರಿಗೆ ಎಲ್ರಿಗೂ? ಹ್ಞೂ
ಯಾವುದೇ ರೀತಿಯಂತ ನಾವು ಭೇದ ಭಾವ ಮಾಡೋದಿಲ್ಲ.
ಸಾರ್ಥಕ್ ಅವರೇ, ನಮ್ಗೆ ಗೊತ್ತಿರೋ ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ನಿರುದ್ಯೋಗಿಗಳಿದ್ದಾರೆ. ಅವ್ರಿಗೆ ನಿಮ್ಮ ಒಂದು ತರಬೇತಿ ಸಂಸ್ಥೆಯಲ್ಲಿ ಕೊಡುವಂತಹ ಒಂದು ತರಬೇತಿ ಯಾವ ಥರ ಉಪಯೋಗ ಆಗತ್ತೆ ಅಂತೀರ ತಾವು?
ಖಂಡಿತ ಸರ್, ಇದು ನಮ್ಮಲ್ಲಿ ನಾವು ತರಬೇತಿ ಕೊಟ್ಟ ಮೇಲೆ ಅವರಿಗೆ ತರಬೇತಿಯ ಪ್ರಮಾಣ ಪತ್ರವನ್ನು ನಾವು ವಿತರಿಸ್ತೇವೆ.
ಹ್ಞೂ
ತಗೊಂಡ ಮೇಲೆ ಅವರಿಗೆ ಇಂಟ್ರೆಸ್ಟ್ ಇರ್ತದೆ ನಾವು ಈ ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡಬೇಕು ಅಂತ. ಬಟ್ ಅವರಿಗೆ ಅವ್ರ ಹತ್ರ ಇನ್ಸ್ಟ್ರೂಮೆಂಟ್ಸ್ ಇರಲ್ಲ ಅಥವಾ ಇಕ್ವಿಪ್ಮೆಂಟ್ಸ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಬೇಕಂದ್ರೆ ನಮ್ಮಲ್ಲಿ ಇಂಕ್ಯುಬೇಷನ್ ಸೆಂಟರ್ ಇದೆ ಸರ್. ನಮ್ಮದೇ ಸಂಸ್ಥೆಯಲ್ಲಿ ಒಂದು ಇಂಕ್ಯುಬೇಷನ್ ಸೆಂಟರ್ ಇದೆ, ಸಂಸ್ಕರಣ ಮಾಡ್ಬೋದು ಸರ್.
ಅಂದರೆ ಸಂಸ್ಕರಣೆ ಮಾಡ್ಬೋದು. ಹ್ಞೂ
ಅಲ್ಲಿ ನಿಮಗೆ ನಾಲ್ಕು ವಿಧದ ಪ್ರಾಡಕ್ಟ್ಸ್ಗಳಿಗೆ ನಾವು ಇನ್ಸ್ಟ್ರೂಮೆಂಟ್ ಫೆಸಿಲಿಟಿ ಕೊಡ್ತೇವೆ. ಒಂದು ವೆರ್ಜಿನ್ coconut ಆಯಿಲ್ ಅಂತ ಹೇಳ್ತೀವಿ, ಡೆಸಿಕೇಟೆಡ್ coconut, ಹಾಗೆ coconut ಚಟ್ನಿ ಪೌಡರು, ಹಾಗೆ coconut ಲೆಮನೇಡು.
ಹ್ಞೂ ಹ್ಞೂ ಹ್ಞೂ
ಈ ನಾಲ್ಕು ಉತ್ಪನ್ನಗಳಿಗೆ ನಾವು ಇಂಕ್ಯುಬೇಷನ್ ಸಪೋರ್ಟ್ ಕೊಡ್ತೀವಿ.
ಹ್ಞೂ
ನಮ್ಮಲ್ಲಿ ಇನ್ಸ್ಟ್ರೂಮೆಂಟ್ಸ್ನ ಯೂಸ್ ಮಾಡಿ ನೀವು ಅದನ್ನು ಮಾರ್ಕೆಟಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ.
ಸೊ ಈ ಸೌಲಭ್ಯಗಳು ನಮ್ಮಲ್ಲಿದೆ ಸರ್.
ತೆಂಗು ಉತ್ಪನ್ನಗಳನ್ನು ಉತ್ಪತ್ತಿ ಮಾಡಿ ಅದನ್ನು ಪೊಟ್ಟಣ ಅಂದರೆ ಪ್ಯಾಕಿಂಗ್ ಮಾಡಿದಾಗ ತಂತ್ರಜ್ಞಾನ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದಿದ್ದೀವಿ ಅಂತೇಳಿ ಆ ಒಂದು ಪ್ಯಾಕ್ ಮೇಲೆ ನಮೂದಿಸಬಹುದಾ?
ಖಂಡಿತ ನಮೂದಿಸ್ಬೋದು ಸರ್. ನಮೂದಿಸಿದಷ್ಟು ನಿಮಗೆ ಒಳ್ಳೆಯದು. ಹಾಗೆ ನಾವು ಹೇಳ್ತೀವಿ, ಕೊಟ್ಟ ಮೇಲೆ ಕೂಡ ಟ್ರೈನಿಂಗ್ ಕೊಟ್ಟ ತಕ್ಷಣ ಹೇಳ್ತೀವಿ, ಈ ಥರ ನೀವು ಟೆಕ್ನಾಲಜಿ ತಗೊಂಡಿದ್ದಾದಮೇಲೆ technology transferred by coconut development board ಅಂತ ಹಾಕಿದರೆ, ಯಾಕಂದರೆ ಒಂದು ಗೌರ್ಮೆಂಟ್ ಬಾಡಿ ಒಂದು ಗೌರ್ಮೆಂಟ್ ಬಾಡಿ ರೆಕಗ್ನೈಸ್ ಅಂತ ಒಂದು ಗೌರ್ಮೆಂಟ್ ಈ ಥರ ಟೆಕ್ನಾಲಜಿ ತೊಗೊಂಡಿದ್ದಂದರೆ ಮಾರ್ಕೆಟಲ್ಲಿ ತುಂಬ ಚಾಲ್ತಿಯಲ್ಲೇ ಹೋಗ್ತದೆ ಅಂತ ನಾನು ಹೇಳ್ಬೋದು ಸರ್.
ಹ್ಞೂ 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 ನಿಮ್ಮಲ್ಲಿ ತರಬೇತಿ ಪಡೆದು ಅವರು ತಮ್ಮ ಕೌಶಲ್ಯ ಅಭಿವೃದ್ಧಿಯನ್ನು ಹೆಚ್ಚಿಸಿಕೊಂಡು ಆದಮೇಲೆ ಅವರಿಗೆ ಯಾವ ಥರದ ಒಂದು ಉದ್ಯೋಗದ ಅವಕಾಶಗಳು ಮುಂದೆ ಸಿಗುತ್ತೆ ಅಂತೀರ ತಾವು?
ನಮ್ಮಲ್ಲಿ ಏನಂದರೆ ಸರ್, ಕ್ವಾಲಿಟಿ ಟೆಸ್ಟಿಂಗ್ ಲ್ಯಾಬ್ರೇಟ್ರಿ ಅಂತ ಹೇಳಿದ್ವಲ್ಲ, ಆ ರಿಲೇಟೆಡ್ ಟೆಕ್ನಿಕಲ್ ಟ್ರೈನಿಂಗ್ ತಗೊಂಡಾಗ ನಿಮಗೆ ನೀವು ಒಂದು ಪರಿಣಿತರಾದಾಗೆ ಕೆಮಿಕಲ್ ಅನಾಲಿಸಿಸ್ ಮಾಡ್ತೀರಾ ಅಂದರೆ, ನಿಮ್ಮ ಕೆಮಿಸ್ಟ್ರಿ ಡಿಗ್ರಿ ಇದ್ದು ಕೆಮಿಕಲ್ ಅನಾಲಿಸಿಸ್ ಮಾಡ್ತೀರಾ ಸರ್ಟಿಫಿಕೇಟ್ ಇತ್ತು ಅಂದರೆ ನಿಮಗೊಂದು ತೂಕ ಜಾಸ್ತಿ.
ಹ್ಞೂ
ಸೊ ಆವಾಗ ನಿಮಗೆ ಕಂಪ್ನಿಗಳಲ್ಲಿ ಓ ಇವರಿಗೆ ತೆಂಗಿನ ಉತ್ಪನ್ನಗಳ ಬಗ್ಗೆ ನುರಿತ ಪರಿಣಿತರಿದ್ದಾರೆ ಅಂತ ಹೇಳಿದರೆ ಅವರಿಗೆ ಡಿಮಾಂಡ್ ಇರ್ತದೆ. ಸೊ ಆ ರೀತಿ ನಾವು ಕೊಡ್ತೇವೆ ಸರ್.
ಈಗ ತೆಂಗು ಬೆಳೆಗಾರರಿಗೆ ಯಾವ ಥರ ತಂತ್ರಜ್ಞಾನ ಸಂಸ್ಥೆ ಕೊಡುವಂಥ ಒಂದು ತರಬೇತಿ ಯಾವ ಥರ ಉಪಯೋಗ ಆಗುತ್ತೆ ಅಂತೀರ ತಾವು?
ನಾನು ಉದಾಹರಣೆ ಕೊಡೋದಾದರೆ, ಈ ತೆಂಗು ರೈತ ಉತ್ಪನ್ನ ಸಂಘಗಳಿರ್ತದೆ, ಅವರು ಗುಂಪಾಗಿ ಬಂದಾಗ ನಮ್ಮಲ್ಲಿ ಅವರಿಗೆ ನಾವು ಎಸ್ಟಾಬ್ಲಿಷ್ ಮಾಡಲಿಕ್ಕೂ ಹೆಲ್ಪ್ ಮಾಡ್ತೇವೆ, ಮಾರ್ಕೆಟ್ ಲಿಂಕೇಜು ಕೊಡ್ತೇವೆ, ಮತ್ತು ನಾವು ಸಪ್ಲೈಯರ್ಸ್ ಲಿಸ್ಟ್ ಕೊಡ್ತೇವೆ.
ಹ್ಞೂ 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 ಹ್ಞೂ
ಅಂದರೆ ಈಗ ಇನ್ಸ್ಟ್ರೂಮೆಂಟ್ಸ್ ಇದ್ದಾಗ ಈ ಇನ್ಸ್ಟ್ರೂಮೆಂಟ್ಸ್ ಎಲ್ಲೆಲ್ಲಿ ಸಿಗ್ತದೆ ನಿಮಗೆ, ಮತ್ತು ಈಗ ಯಾವ ರೇಟಲ್ಲಿ ಸಿಗ್ತದೆ, ಇದೆಲ್ಲ ಇನ್ಫಾರ್ಮೇಷನ್ ಕೊಡ್ತೇವೆ.
ಹ್ಞೂ ಯಾವ ರೇಟಲ್ಲಿ ಸಿಗುತ್ತೆ,
ನಮ್ಮಲ್ಲಿ ಒಂದು ಉದಾಹರಣೆ ಕೊಡೋದಾದರೆ ತ್ರಿಶೂರಿನ ಸಿ ಪಿ ಸಿ ಅಂತಿದೆ, coconut ಪ್ರೊಡ್ಯೂಸಿಂಗ್ ಸೊಸೈಟಿ ಅಥವಾ ಕಂಪನಿ ಅಂತಿದೆ, ಅವರು ನೀರಾವನ್ನು ಪ್ರೊಡಕ್ಷನ್ ಮಾಡ್ತಿದ್ದಾರೆ.
ಹ್ಞೂ
ಸೊ ಅದಕ್ಕೆ ತುಂಬ ಡಿಮಾಂಡ್ ಇದೆ. ಇದು ರೈತ ಉತ್ಪನ್ನಗಳ ಸಂಘಗಳು ಮಾತ್ರ ಮಾಡಬೇಕು ನೀರ, ಯಾವುದೇ ರೀತಿ ಉದ್ಯಮಿಗಳು ಮಾಡುವಂತ ಇಲ್ಲ, ಅವ್ರುಗಳಿಗೆ ಮಾತ್ರ ಈ ಲೈಸೆನ್ಸ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಸೊ ಆ ಟೆಕ್ನಾಲಜಿ ನಮ್ಮಲ್ಲಿ ನಾವು ಟ್ರಾನ್ಸ್ಫರ್ ಮಾಡಿದ್ದು ಇದೆ ಮೊದಲೆಲ್ಲ. ಸೊ ಅದನ್ನು ಅವ್ರು ತಗೊಂಡು ಅವ್ರು ಪ್ರೊಡಕ್ಷನ್ ಮಾಡಿ ಈಗ ಡಿಮಾಂಡಲ್ಲೂ ಇದೆ ಅವರಿಗೆ.
ಸಾರ್ಥಕ್ ಅವರೇ, ಒಬ್ಬ ಆಸಕ್ತಿಯುಳ್ಳ ತರಬೇತಿದಾರ ನಿಮ್ಮಲ್ಲಿ ತರಬೇತಿ ಪಡೀಬೇಕು ಅನ್ನೋದಾದರೆ ಯಾರನ್ನು ಸಂಪರ್ಕ ಮಾಡಬೇಕು ಮತ್ತು ಹೇಗೆ ಸಂಪರ್ಕ ಮಾಡಬೇಕು ಅಂತೀರ ತಾವು?
ತುಂಬ ಸುಲಭ ಇದೆ ಸರ್. ಏನಿಲ್ಲ ಅಂದರೂ ನಮಗೊಂದು ಮೇಲ್ ಹಾಕಬೇಕು.
ಹ್ಞೂ
ಮೇಲಲ್ಲಿ ನಿಮ್ಮ ಹೆಸರು ಹಾಗೂ ನಿಮ್ಮ ದೂರವಾಣಿ ಸಂಖ್ಯೆ ಹಾಗೂ ನಿಮ್ಮ ಅಡ್ರೆಸ್ಸು, ನೀವು ಯಾವ ಟ್ರೈನಿಂಗಿಗೆ ರಿಜಿಸ್ಟರ್ ಆಗ್ತಿದ್ದೀರಾ, ಒಂದು ದಿವಸದ ಟ್ರೈನಿಂಗಾ, ನಾಲ್ಕು ದಿವಸದ ಟ್ರೈನಿಂಗ್, ಅಥವಾ ಯಾವ ಪ್ರಾಡಕ್ಟಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ನೀವು ಮೇಲ್ ಹಾಕಿದರೆ ನಿಮ್ಮ ಬ್ಯಾಚನ್ನು ರಿಜಿಸ್ಟರ್ ಮಾಡ್ತೇವೆ.
ಹ್ಞೂ
ರಿಜಿಸ್ಟರ್ ಆದ ಮೇಲೆ ನಾವು ಕಾಲ್ ಮಾಡ್ತೇವೆ ಒಂದು ವಾರದ ಮುಂಚೆ.
ನೀವು ಹೇಳಿದ್ರಿ ನಮ್ಮಲ್ಲಿ ಇಮೇಲ್ ಕಳಿಸ್ಬೇಕು ತರಬೇತಿಗಾಗಿ ಅಂತ. ಯಾವ ಇಮೇಲ್ಗೆ ಆಸಕ್ತಿಯುಳ್ಳ ಒಬ್ಬ ತರಬೇತಿದಾರ ತನ್ನ ವಿವರಗಳನ್ನು ನೀಡಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತೀರ ತಾವು?
C I T hyphen Alva A L V A at coconut board dot G O V dot I N. ಹಾಗೆ ದೂರವಾಣಿ ಸಂಖ್ಯೆ ಬಂದು ಸೊನ್ನೆ ನಾಲ್ಕು ಎಂಟು ನಾಲ್ಕು ಎರಡು ಆರು ಏಳು ಒಂಬತ್ತು ಆರು ಎಂಟು ಸೊನ್ನೆ,
ನಿಮ್ಮ ಸಂಪರ್ಕ ಸಂಖ್ಯೆ?
ಎಂಟು ಒಂದು ಸೊನ್ನೆ ಐದು ಒಂದು ನಾಲ್ಕು ಮೂರು ನಾಲ್ಕು ಒಂದು ಐದು.
ಸಾರ್ಥಕ್ ಅವರೇ, ಇದುವರೆಗೆ ತೆಂಗು ಅಭಿವೃದ್ಧಿ ಮಂಡಳಿಯ ತಂತ್ರಜ್ಞಾನ ಸಂಸ್ಥೆ ಇದರ ಒಂದು ಕಾರ್ಯಚಟುವಟಿಕೆಗಳ ಬಗ್ಗೆ ತಾವು ನಮ್ಮ ಕೇಳುಗರಿಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ನಮ್ಮ ನಿಲಯಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ತೆಂಗು ಅಭಿವೃದ್ಧಿ ಮಂಡಳಿ ಕೊಚ್ಚಿ ತಂತ್ರಜ್ಞಾನ ಸಂಸ್ಥೆಯ ಕಾರ್ಯಚಟುವಟಿಕೆಗಳು ಈ ಕುರಿತು ಸಂಸ್ಥೆಯ ತರಬೇತಿ ಅಭಿವೃದ್ಧಿ ಅಧಿಕಾರಿ Sarthak Kiribhaga ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಕಾರ್ಯಕ್ರಮದ ನಿರ್ವಹಣೆ ಕೃಷ್ಣಪ್ಪ ಕೆವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani BENGALURU ಕೇಂದ್ರದ ಕೊಡುಗೆ.